Hello friends, welcome to my channel. Friends, ಇವತ್ತು ನಾವು ಬೇಕ್ರಿಲಿರುತ್ತಲ್ಲ ಆ ಥರ ಕ್ರಿಸ್ಪಿಯಾಗಿ ಕೋಡುಬಳೆ ಮಾಡೋಣ. ಓಕೆ ಫ್ರೆಂಡ್ಸ್, ಏನೇನು ಬೇಕಾಗುತ್ತೆ ನೋಡ್ಕೊಳ್ಳೋಣ. ಇಲ್ಲಿ ನಾನು 250 ಗ್ರಾಮಷ್ಟು ಅಕ್ಕಿ ಹಿಟ್ಟು ಮಿಲ್ಲಿಗೆ ಹಾಕ್ಸಿರುವಂಥ, ತುಂಬ ನೈಸಾಗಿ ಹಾಕಿಸ್ಬೇಕು, ಇಲ್ಲ ಅಂಗಡಿಯಿಂದ ತಂದಿರೋದಾದರೂ ಪರವಾಗಿಲ್ಲ, ಒಟ್ಟು ತುಂಬ ನೈಸಾಗಿರುವಂಥ ಅಕ್ಕಿ ಹಿಟ್ಟನ್ನು ಹಾಕೋಣ. ನಾನು ಈ ಕಪ್ಪಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇದು ಒಂದು ಕಪ್ಪು, ಅದೊಂದು ಕಪ್ಪು, ಇದೊಂದು ಕಪ್ಪು, ಇನ್ನೊಂದು ಕಪ್ಪು, ನೋಡಿ ಇದೊಂದು ಕಪ್ಪು. ಇಲ್ಲಿಗೆ 3 ಕಪ್ಪು. ಯಾವುದೇ ಒಂದು ಕಪ್ ತೊಗೊಳ್ಳಿ ನೀವು, ಅದರಲ್ಲಿ 3 ಕಪ್ಪು ಅಕ್ಕಿ ಹಿಟ್ಟು ಮಾತ್ರ ನೈಸಾಗಿರುವಂಥ ಅಕ್ಕಿ ಹಿಟ್ಟು ತೊಗೊಳ್ಳಿ. ಇದಕ್ಕೆ ನೀವು ಇದರಲ್ಲೇ 1/4 ಕಪ್ಪು ಅಂದರೆ 3/4 ಕಪ್ಪು, 3 ಕಪ್ಪಿಗೆ ಅದರಲ್ಲಿ 1/4 ಭಾಗದಷ್ಟು ಹುರ್ಗಡ್ಲೆ ಹಿಟ್ಟನ್ನು, ಮನೇಲಿರೋ ಹುರ್ಗಡ್ಲೆನ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ಅದು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಅದೇ ಕಪ್ಪಲ್ಲಿ 3 ಕಪ್ ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ಹುರ್ಗಡ್ಲೆ ಹಿಟ್ಟನ್ನ ತಗೊಳ್ಳೋಣ. ನೀವು ಅಷ್ಟೇ ಅಳತೆ ನೋಡಿ ತಗೊಳ್ಳಿ, ಆವಾಗ ಚೆನ್ನಾಗಿ ಬೇಕ್ರಿ ಸ್ಟೈಲೇ ಆಗುತ್ತೆ. ಹುರ್ಗಡ್ಲೆ ಹಿಟ್ಟಾಯಿತು. ಇದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ, ಜೀರಿಗೆ ಆಪ್ಷನಲ್ಲು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಮತ್ತು ಉಪ್ಪು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಸೋಡಾ, ಚಿಟಿಕೆಯಷ್ಟು ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದರಿಂದ ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬರುತ್ತೆ. ಮತ್ತು ಅಚ್ಚ ಖಾರದ ಪುಡಿ, ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಇದು ಬೇಕ್ರಿ ಸ್ಟೈಲ್ ಬೇಕಲ್ವ ನಮಗೆ, ಆಗ ನಾವು ಮೈದಾ ಹಿಟ್ಟನ್ನು ಹಾಕಬೇಕು. ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿದ್ದೀರಲ್ಲ ಅದರಲ್ಲಿ ಅರ್ಧದಷ್ಟು, ಅಂದರೆ 3 ಕಪ್ಪಿಗೆ 1.5 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. 1 ಕಪ್ಪು ಮೈದಾ ಹಿಟ್ಟು, ಇನ್ನು ಅರ್ಧ ಕಪ್ಪು ಹಾಕ್ಕೊಳ್ಳೋಣ. ಆವಾಗ ನೋಡಿ ನೀವು ಎಷ್ಟು ದಿನ ಇದ್ದರೂ ಮಾಡಿ ಇಟ್ಟರು ಕ್ರಿಸ್ಪಿಯಾಗಿ. ನೋಡಿ, 1.5 ಕಪ್ಪು ಮೈದಾ ಹಿಟ್ಟು. ನೋಡಿ ಫ್ರೆಂಡ್ಸ್, ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸರಿಯಾದ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಎಷ್ಟು ತೊಗೋತೀರೋ ಅದರ ಅರ್ಧ ನೀವು ಮೈದಾ ಹಿಟ್ಟು ತೊಗೋಬೇಕು, ಅದ್ರ ಕಾಲು ಭಾಗ ಹುರ್ಗಡ್ಲೆ ಹಿಟ್ಟು, ಪುಟಾಣಿ ಹಿಟ್ಟನ್ನ ತೊಗೋಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಉಪ್ಪು, ಮತ್ತು ಸೋಡಾ ಎಲ್ಲ ಹಾಕಿದ್ದೀನಿ ನಾನು. ಇದಕ್ಕೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ದೊಡ್ಡ ದೊಡ್ಡದು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ.
ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಹಾಕಿದ್ರೆ ಕೋಡುಬಳೆ ಅಂತೂ ಸಖತ್ತಾಗಿ ಬರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ತೊಳೆದು ಒಣಗಿಸ್ಕೊಂಡಿರೋಂಥ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಹಿಂಗು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಿಂಗೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸ್ಪೂನಿಂದ ಬೆರೆಸ್ಕೊಳ್ಳೋಣ. ಈಗ ಒಂದೆರಡೇ ಸ್ಪೂನು, 1.5 ಸ್ಪೂನಷ್ಟು ಎಣ್ಣೆನ ಕಾಯ್ಲಿಕ್ಕಿಡೋಣ. ಬಿಸಿ ಎಣ್ಣೆ ಹಾಕಿದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಈಗ ಎಣ್ಣೆನ ಹಾಕೋಣ. ಎಸ್ ಫ್ರೆಂಡ್ಸ್, ಎಲ್ಲ ಇದು ಮಿಕ್ಸ್ ಆಯಿತು. ನಿಮಗೆ ಖಾರದ ಪುಡಿ, ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ವ್ಯತ್ಯಾಸ ಮಾಡ್ಕೋಬೋದು. ಈಗ ಎಣ್ಣೆ ಬಿಸಿ ಆಯಿತು, ಎಣ್ಣೆನ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಣ್ಣೆನ ಹಾಕ್ಕೊಂಡು ಪ್ರತಿಯೊಂದಕ್ಕೂ ತಾಗಬೇಕು, ಆ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ತುಂಬ ಬಿಸಿ ಇದೆ ಅಲ್ಲ, ಎಲ್ಲದಕ್ಕೂ ಚೆನ್ನಾಗಿ ಒತ್ತಿ ಒತ್ತಿ ಮಿಕ್ಸ್ ಮಾಡೋಣ. ಈ ಥರ ಮಾಡಿದ್ರೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕಿನ್ನೇನು ಹಾಕೋಷ್ಟಿಲ್ಲ, ಇಲ್ಲ ಅಂದರೆ ತುಂಬ ದಿನ ಇರಲ್ಲ. ನೀವು ಟ್ರಾವೆಲಿಂಗಿಗೆ ಅಲ್ಲಿಗೆ ಹೋದರೂ ಚೆನ್ನಾಗಿರುತ್ತೆ ಇದು. ಈ ಥರ ಒಂದು ಸರಿ ಮಾಡ್ಕೊಂಡು ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತಾ ಹೋಗೋಣ. ಎಣ್ಣೆ ಎಲ್ಲ ಕಡೆಗೂ ಮಿಕ್ಸ್ ಆಯಿತು ಚೆನ್ನಾಗೆ. ಈ ಥರ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೀರು ನೀವು ಒಂದು ಲೋಟ ತಗೊಂಡು ತಣ್ಣೀರೇ ಹಾಕಿದ್ದೀನಿ ಫ್ರೆಂಡ್ಸ್. ತಣ್ಣೀರೇ ಹಾಕಿ ಚೆನ್ನಾಗೆ ಆ ಎಣ್ಣೆ ಹಿಟ್ಟು ಎಲ್ಲ ಒಂದೇ ಥರ ಕಿವುಚಿ ಕಿವುಚಿ ಚೆನ್ನಾಗಿ ಹಿಂಗೆ ಒತ್ತಿ ಕಲಿಸ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಇದು ಮೃದುವಾಗಿ ಕಲಿಸ್ಕೋಬಾರ್ದು, ಇಲ್ಲಾಂದರೆ ನಿಮಗೆ ಕೋಡುಬಳೆ ಕ್ರಿಸ್ಪಿ ಆಗಲ್ಲ. ಈ ಥರನೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನೋಡಿ ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಖಾರ ಉಪ್ಪು ನೋಡ್ಕೊಳ್ಳಿ, ಇವಾಗ ನೋಡಿಕೊಂಡು ಹಾಕ್ಕೋಬೋದು. ಈ ಥರ ಗಟ್ಟಿಯಾಗಿರಬೇಕು, ತುಂಬ ಗಟ್ಟಿನೂ ಅಲ್ಲ, ಅತ್ಲಾಗೆ ಸಾಫ್ಟಾಗಂತೂ ಇರಬಾರ್ದು, ಕೋಡುಬಳೆ ಕ್ರಿಸ್ಪಿಯಾಗಿ ಬರಲ್ಲ. ಓಕೆ ಫ್ರೆಂಡ್ಸ್, ಈಗ ನಾವು ಈ ಹದಕ್ಕಿದೆ ಇಟ್ಟು ಈಗ ನಾವು ಕೋಡುಬಳೆ ಮಾಡ್ಕೊಳ್ಳೋಣ.
ಇದು ಹಿಟ್ಟು ನೀವು ಒಂದೇ ಹದಕ್ಕೆ ತಗೊಳ್ಳಿ, ಒಂದೇ ಸೈಜಿಗೆ ತಗೊಂಡು ಒಂದೇ ಶೇಪಿಗೆ ಕೋಡುಬಳೆ ಮಾಡ್ಕೊಳ್ಳಿ. ಒಟ್ಟಿಗೆ ಕರೀಲಿಕ್ಕೆ ಹಾಕಿದಾಗ ನೀವು ಸಣ್ಣ ದಪ್ಪ ಮಾಡಿದ್ರೆ ಸೀತವೆ, ಒಂದೊಂದು ಬೇಯಲ್ಲ, ಒಂದೊಂದು ಕಪ್ಪಾಗೋಗುತ್ತೆ, ಓವರಾಗಿ ಕುಕ್ಕಾಗೋಗುತ್ತೆ. ನೋಡಿ, ಈ ಥರ ನೀವು ಈ ಥರನ ಒಂದೇ ಸಮ ಮಾಡ್ಕೊಳ್ಳಿ. ಕೋಡುಬಳೆ ಅಂದರೆ ಅವು ತುಂಬ ಸಣ್ಣಕ್ಕೆ ತೆಳ್ಳಗೇನಿರಲ್ಲ, ಈ ಥರ ದಪ್ಪ ದಪ್ಪಕ್ಕಿದ್ರು ನಿಮಗೆ ಎಷ್ಟು ತೆಳ್ಳ ಎಷ್ಟು ದಪ್ಪ ಬೇಕೋ ಮಾಡಿಕೊಂಡು ಒಂದೇ ಸಮ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಇಟ್ಕೊಂಡು ಕರ್ಕೊಳ್ಳೋಣ. ನೋಡಿ, ಈ ಥರ ಕೋಡುಬಳೆಗಳನ್ನ ಮಾಡ್ಕೊಳ್ಳೋಣ. ಈ ಥರ ಸುಮಾರು ಕೋಡುಬಳೆನ ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ಒಂದು 10 ನಿಮಿಷದಲ್ಲಿ ಎಲ್ಲ ಮಾಡಿಕೊಂಡು ಮೀಡಿಯಮ್ ಫ್ಲೇಮಿಗೆ ಎಣ್ಣೆ ಇಟ್ಕೊಂಡು ಇಲ್ಲಿ ನೋಡಿ, ಈ ಥರ ಒಂದ್ರ ಮೇಲೆ ಒಂದು ಜೋಡಿಸಿದ್ರೆ ನೀಟಾಗೆ ಇರಬೇಕು, ಯಾವುದು ಒಂದಕ್ಕೊಂದು ಅಂಟ್ಕೋಬಾರ್ದು. ಓಕೆ ಫ್ರೆಂಡ್ಸ್, ಈ ಥರ ಕೋಡುಬಳೆ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ನಾನು ಮಾಡ್ಕೊಂಡಿರೋ ಕೋಡುಬಳೆನ ಮೀಡಿಯಮ್ ಹೀಟಿಗೆ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಈ ಥರ ಒತ್ಕೊಂಡ್ಬಿಟ್ರೆ ಸಾಕು. ಈಗ ಕರೀಲಿಕ್ಕೆ ಹಾಕೋಣ ಎಲ್ಲ ಕೋಡುಬಳೆಗಳನ್ನು. ನೋಡಿ, ಹೀಟು ಮೀಡಿಯಮ್ ಆಗಿದೆ, ಫ್ಲೇಮ್ನ ಹೈ ಮಾಡ್ಕೊಂಡಿಲ್ಲ ನಾನು. ನೋಡಿ, ಯಾವುದು ತಳ ಹಿಡಿತಾ ಇಲ್ಲ ನೋಡಿ, ಎಲ್ಲನೂ ಸಖತ್ತಾಗಿ ಕರ್ಕೋತಾ ಇದೆ. ಮುಂಚೆ ಹಾಕಿದ್ದೆ ಅದು ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಹಾಕಿದೆ. ಈ ಥರ ಹಾಕಬೇಕು ಫ್ರೆಂಡ್ಸ್, ನೋಡ್ತಾ ಇದ್ರೇ ಕ್ರಿಸ್ಪಿ ಇದೆ ಅನ್ನಿಸ್ಬೇಕು. ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೊಂಡು ತೆಕ್ಕೊಂಡು ಸ್ವಲ್ಪ ತಣ್ಣಗಾಗೋವರೆಗೂ ಇಟ್ಟು ನಾರ್ಮಲಾಗಿ ರೂಮ್ ಟೆಂಪ್ರೇಚರಿಗೆ ಬಂದಮೇಲೆ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡ್ರೆ ನೀವು ಒಂದು ವಾರಗಟ್ಟಲೆ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿ, ಇದು ಮೊದಲು ಹಾಕಿದ್ದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ತಣ್ಣಗಾಗೋಕ್ಕಿಡೋಣ. ಉಳಿದವನ್ನೆಲ್ಲ ಸ್ವಲ್ಪ ಹಿಂಗೆ ಆಡಿಸ್ತಾ ಇರಬೇಕು, ಉಲ್ಟಾನು ಮಾಡ್ತಾ ಇರಬೇಕು. ಆವಾಗ ಚೆನ್ನಾಗಿ ಬೇಯ್ತವೆ, ಕ್ರಿಸ್ಪಿ ಆಗ್ತವೆ. ನಾವು ಒಳಗಡೆ ದಪ್ಪ ಮಾಡಿರೋದ್ರಿಂದ ಕೋಡುಬಳೆ ಅಂದರೆ ಈ ಸೈಜ್ಗೆ ಇರುತ್ತೆ. ಚೆನ್ನಾಗಿ ಫ್ರೈ ಆದರೆ ಮಾತ್ರ ತುಂಬ ದಿನ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಮಳೆ ಬರ್ತಾ ಇರ್ಬೇಕಾದ್ರೆ ಟೀ ಜೊತೆ 4 ಕೋಡುಬಳೆ ತಿಂದರೆ ಖುಷಿಯಾಗುತ್ತೆ. ಆಯ್ತು, ಓಕೆ ಫ್ರೆಂಡ್ಸ್, ಎಲ್ಲ ಆಗಿದೆ ನೋಡಿ. ಕೋಡುಬಳೆ ಈಗ ತೆಕ್ಕೊತಾ ಇದ್ದೀನಿ.
ನೋಡಿದ್ರಲ್ಲ, ನೀಟಾಗಿ ಸಣ್ಣರಿಗೆ ಕರೆದ್ರೆ ಎಷ್ಟು ಚೆನ್ನಾಗಿರೋ ಕ್ರಿಸ್ಪಿಯಾದ ಕೋಡುಬಳೆ. ಹೌದಾ? ನೀವು ಮಾಡ್ಕೊಳ್ಳಿ. ಬಿಸಿ ಬಿಸಿ ಕಾಫಿ ಟೀ ಜೊತೆಗೆ ಕ್ರಿಸ್ಪಿಯಾದ ಕೋಡುಬಳೆ. ಓಕೆ ಫ್ರೆಂಡ್ಸ್, ನೀವು ಮಾಡಿ ನೋಡಿ. ನೋಡಿ, ತಿನ್ನೋಕ್ಕೂ ರುಚಿ ಮತ್ತು ತುಂಬ ದಿನ ಇಟ್ಕೋಬೋದು. ಈ ಥರ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching my channel friends. Thank you.